ಸಿಟಿಯಲ್ಲಿ ಈಗ ಪದ್ಧತಿ ಹೇಗೆ ಅಂದರೆ, ಒಂದು ಆಕ್ಸಿಡೆಂಟ್ ಆದರೆ ಫಸ್ಟ್ ಅವನು ಹಿಂಗೆ ಮೊಬೈಲ್ ಇಟ್ಕೊಳ್ತಾನೆ. ಈಗೆಲ್ಲ ಸ್ಕೂಲಿಗೆ ಪಾಠ ಮಾಡ್ಲಿಕ್ಕೆ ಬರೋರು ಸ್ಯಾಲ್ರಿ ಎಷ್ಟು ಅನ್ನೋದೇ ಫರ ಶುರು ಪ್ರಶ್ನೆ. ನಾನು ಹೀಗಿರ್ಲಿಕ್ಕೂ ನನ್ನ ಲೆಕ್ಚರ್ ಕಾರಣ. ತಂದೆ ತಾಯಿ ಪಾತ್ರವೂ ಕೆಲಸ ಮಾಡುತ್ತೆ, ಸೊಸೈಟಿಯ ಪಾತ್ರವೂ ಕೆಲಸ ಮಾಡುತ್ತೆ. ಒಬ್ಬ ಮಗುಗೆ ಒಬ್ಬ ಮೇಡಮ್ ಬೈದರೆ ಮಾರನೇ ದಿನ ಸ್ಟ್ರೈಕು ಶಾಲೆ ಇರ್ತದೆ. ಒಂದು ಸಣ್ಣ ಎಕ್ಸಾಂಪಲ್, ಹಿಂದೆ ಹಳ್ಳಿ ಜನಗಳ ಆಕ್ಸಿಡೆಂಟ್ ಆದಾಗ ನಾನು ನೋಡಿತ್ತು, ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಒಟ್ಟು ಹಾಕಿ ಆಟೋ ಹಿಡಿದು, ಆ್ಯಂಬುಲೆನ್ಸಿ ಬೇರೆ ಇಲ್ಲ, ಯಾವುದೋ ಗಾಡೀಲಾಯಿತು, ಆಕ್ಸಿಡೆಂಟ್ ಪೇಷಂಟನ್ನು ಹಾಕಿ ಅವನು ತಗೊಂಡು ಹೋಗಿ ಹಾಸ್ಪಿಟ್ಲಿಗೆ ಬಿಟ್ಟು ಅವನ ಖರ್ಚಿಗೆ ಇವನು ಸಾಲದಲ್ಲಿದ್ದರು ಐನೂರು ರೂಪಾಯಿ ಕೊಡೋದೊಂದು ಪದ್ಧತಿ ಇತ್ತು. ಹ್ಞೂ ಇದು ಹಳ್ಳಿಯವರದ್ದು. ಆ ಹಳ್ಳಿಯವರ ಎಜುಕೇಷನ್ ಕ್ವಾಲಿಫಿಕೇಷನ್ ನಾವು ನೋಡಿದರೆ ಹತ್ತು ಪಾಸಾಗಿದ್ದು ಡೌಟ್. ಎಲ್ಲ ಐದು ಎಂಟು ಎರಡು ಹತ್ತು ಹತ್ತರ ಒಳಗೆ. ಈಗಲೂ ಹಳ್ಳಿಯಲ್ಲಿ ಆ ಸಿಸ್ಟಮ್ ಇದೆ. ಆಯಿತು, ಇದು ಒಂದು ವರ್ಗ. ಮತ್ತು ಆ ಪೇಷಂಟು ಯಾರ್ಯಾರು ಆಕ್ಸಿಡೆಂಟ್ ಆದವನು ಊರವನೇ ಆದರೆ ಅವನ ಮನೆಗೆ ದಿನಸಿ ಎಲ್ಲ ತೊಗೊಂಡೋಗಿ ಕೊಡ್ತಿದ್ರು, ಬೆಳೆ ತರಕಾರಿ ಎಲ್ಲ. ಪಾಪ ಅವನಿಗೆ ದುಡಿಲಿಕ್ಕಾಗಲ್ಲ. ಎರಡನೇದು, ಇದಿಷ್ಟು ಹಳ್ಳಿಯವರು ಆಕ್ಸಿಡೆಂಟ್ ಆದಾಗ ನಡ್ಕೊಳ್ಳೋ ರೀತಿ. ಬ್ಲಡ್ ಕೊಡೋದು, ಕೇಸಾಗುತ್ತೇನೋ ಭಯವೂ ಇರೋದಿಲ್ಲ. ಸಿಟಿಯಲ್ಲಿ ಏನಾಗ್ತಿದೆ ಅಂತ, ಸಿಟಿಯಲ್ಲಿ ಈಗ ಪದ್ಧತಿ ಹೇಗೆ ಅಂದರೆ, ಒಂದು ಆಕ್ಸಿಡೆಂಟ್ ಆದರೆ ಫಸ್ಟ್ ಅವನು ಹಿಂಗೆ ಮೊಬೈಲ್ ಇಟ್ಕೊಳ್ತಾನೆ, ಹೇಗೆ ವಿಲ ವಿಲ ಒದ್ದಾಡ್ತಾನೆ, ಹೇಗೆ ಉಸಿರು ಕಟ್ತಾ ಇದೆ, ಯಾರು ಎಷ್ಟು ಜನ ಸುತ್ತ ನೋಡ್ತಾ ಇದ್ದಾರೆ, ಇದನ್ನ ಈಗ ಹಾಕಿದರೆ ಎಷ್ಟು ಲೈಕ್ಸ್ ಬರುತ್ತೆ, ಇದನ್ನು ಪೇ ಟಿ ಎಮ್ ಅಂತ ಕೆಳಗೆ ಹಾಕಿ ಇಂಥವನಿಗೆ ಹೆಲ್ಪ್ ಆಗಬೇಕು, ಇದ್ರಲ್ಲಿ ದುಡ್ಡು ಮಾಡೋದು ಒಂದು ಗುಂಪಿದೆ. ಈ ಮೂರೀಗ ಆಗ್ತಾ ಇರೋದು. ಇವರ ಕ್ವಾಲಿಫಿಕೇಷನ್ ಏನು ನೋಡುವ, ಈ ಕೆಲಸ ಮಾಡೋರು M B A, M B B S, B E, B com, master in business, master expert in economics. ಇನ್ನೊಬ್ಬರ ಭಾವನೆ, ಇನ್ನೊಬ್ಬನ ಜೀವ ಹೋಗುವ ರೀತಿ, ಇನ್ನೊಬ್ಬನ ರಕ್ತದಲ್ಲಿ ಬಿದ್ದ ದೇಹ, ಅದನ್ನ ಇಟ್ಕೊಂಡು ಹೇಗೆ ವ್ಯಾಪಾರ ಮಾಡ್ಬೋದು, ಹೇಗೆ ಅದರಿಂದ ಲೈಕ್ಸ್ ತಗೊಳ್ಬೋದು, ಆ ಲೈಕ್ಸಿಗೆ ಎಷ್ಟು ಕಾಸು ಬರುತ್ತೆ, ಇದನ್ನು ಪೇ ಟಿ ಎಮ್ಮಿಗೆ ಹಾಕಿ ಯಾರ್ಯಾರ ಹತ್ರ ಹೇಗೆ ಅವ್ರ ಹೆಸರಲ್ಲಿ ದುಡ್ಡು ಒಟ್ಟು ಹಾಕ್ಕೊಂಡು ತಾನು ಬದುಕ್ಬೋದು, ಆ ದಿನದ ಪಾರ್ಟಿ ಮಾಡ್ಬೋದು. ಇದು ಇನ್ನೋಸೆನ್ಸಿಗೂ ಇಂಟೆಲಿಜೆನ್ಸಿಗೂ ಇರೋ ವ್ಯತ್ಯಾಸ. ಮಾನವೀಯ ಮೌಲ್ಯಗಳು ಬರೋದು ಇನ್ನೋಸೆನ್ಸಲ್ಲಿ. ಯಾಕೆ ಹೀಗಾಯಿತು, ಯಾಕೆ ಹೀಗಾಯಿತು ಬೇಕಲ್ಲ, ಹಳ್ಳಿಯವರಿಗೆ ಯಾಕೆ ಈ ನಾಲೆಡ್ಜ್ ಇದೆ? ಒಂದು ಅವರ ಅಪ್ಪ ಅಮ್ಮ ಎಂಥ ಬಡತನ ಇದ್ದರು ಅವಾಗ ಈ ಫ್ಯಾಮಿಲಿ ಪ್ಲ್ಯಾನಿಂಗ್ ಎಲ್ಲ ಇಲ್ಲ, ಹತ್ತು ಹದಿನೈದು ಮಕ್ಕಳು ಮಿನಿಮಮ್ ಏಳು ಅಂತೂ ಇತ್ತು ಇರ್ತಿದ್ರು. ನಮ್ಮ ಅಜ್ಜನಿಗೆ ಆರೇಳು ಜನ ಮಕ್ಕಳಿದ್ರು.
ಹ್ಞೂ ಸಣ್ಣ ವಯಸ್ಸಲ್ಲಿ ಮದುವೆ ಮಾಡ್ತಿದ್ರು. ಮನೇಲೇನು ಈ ಥರ ಸವಲತ್ತು ಇಲ್ಲ. ಅಕ್ಕಿ ಕಡಿಬೇಕು, ನೀರು ಹೊರಬೇಕು, ತರಕಾರಿ ಬೆಳಿಬೇಕು. ಹೊರಗಡೆಯಿಂದ ಹಳ್ಳಿಯವರು ತರ್ತಿದ್ದಿದ್ದು ಒಣಮೆಣಸು ಮತ್ತು ಆಯಿಲ್ ಮಾತ್ರ. ಮತ್ತೆಲ್ಲ ಅವರವರು ಅವ್ರವ್ರ ವಸ್ತು ಅಲ್ಲೇ ರೆಡಿ ಮಾಡ್ಕೊಳ್ತಾ ಇದ್ರು. ಶ್ರಮ ಜೀವನ, ಸಂಬಂಧಗಳ ಸಹಿತವಾದ ಜೀವನ, ಪ್ರಕೃತಿಯೊಳಗೆ ತಾನು ಒಂದು ಅಂತ ಬದುಕೋ ಜೀವನ ಅಲ್ವಾ? ಹಳ್ಳಿಯವರು ಮರ ಕಡಿಬೇಕಾದ್ರೆ ಯೋಚನೆ ಮಾಡ್ತಾರೆ, ಆ ಮರ ಕಡಿದ್ರೆ ಅದರಲ್ಲಿರೋ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗತ್ತೆ, ನೆರಳು ಕೊಡ್ತಿತ್ತು, ಆ ಮರನ ಸೇಫ್ ಮಾಡಿ ಮನೆ ಕಟ್ಟಲಿಕ್ಕಾಗಲ್ವಾ? ಸಿಟಿಯಲ್ಲಿ ಯಾವ ಮುಲಾಜು ನೋಡೋದಿಲ್ಲ. ಅದು ಔಷಧಿ ಮರ ಆಗಿರಲಿ, ಮುನ್ನೂರೈವತ್ತು ವರ್ಷದ ಹಿಂದಿನ ಮರ ಆಗಿರಲಿ, ಅವ್ರ ಕಣ್ಣೆದುರುಗಡೆ ಅದರಲ್ಲಿ ಬೆಳಗ್ಗೆ ಹಕ್ಕಿಗಳು ಕೂತ್ಕೊಳ್ತಿದ್ರಿ, ಕಡ್ದು ಬಿಸಾಕಿ ಆಯಿತು, ಅದನ್ನು ಮಾರಿ ಆಯಿತು, ದುಡ್ಡು ಮಾಡಿ ಆಯಿತು, ಅದರಲ್ಲೂ ಹಕ್ಕಿ ಸತ್ತೋಗಿದ್ರೆ ಅದನ್ನು ಒಂದು ಫ್ರೈಡ್ ರೈಸ್ ಮಾಡಿ ಆಯಿತು. ಹಾಗಾದರೆ ಹಳ್ಳಿಯವರ ದೃಷ್ಟಿಕೋನ ಹೀಗಿರೋದು ಯಾಕೆ, ಸಿಟಿಯಲ್ಲಿರೋ ಮಕ್ಕಳ ದೃಷ್ಟಿಕೋನ ಹೀಗಾಗಿರೋದು ಯಾಕೆ? ಇದು ಪ್ರಶ್ನೆ. ಫಸ್ಟ್ನೇ ಉತ್ತರ ಎಜುಕೇಷನ್ ಸಿಸ್ಟಮ್. ಹಿಂದೆ ಹಳ್ಳಿಲಿ ಪಾಠ ಮಾಡ್ತಿರೋ ಟೀಚರ್ಸು ನಮ್ಮ ಅಪ್ಪನ ಕಾಲದಲ್ಲೆಲ್ಲ ಎಪ್ಪತ್ತು ಮುನ್ನೂರು ರೂಪಾಯಿ ಸಂಬಳ. ಒಂದು ಮನೇಲಿ ವಾರಾನ್ನ ಅವರಿಗೆ, ಸ್ಟೂಡೆಂಟಿಗೂ ವಾರಾನ್ನ, ಲೆಕ್ಚರ್ಸಿಗೂ ಊಟದ ವ್ಯವಸ್ಥೆ ಒಬ್ಬರೊಬ್ಬರ ಮನೇಲಿ ಆಗ್ತಿತ್ತು. ಹರಿಹರಪುರದ ಕಥೆಯೇ ಹೇಳ್ತಾ ಇರೋದು. ಆದರೆ ಅವರು ದುಡ್ಡಿನಕ್ಕಿಂತನೂ ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ಗಿಂತನೂ ಆ ಟೀಚರಿಗಿರೋ ಒಂದು ಉದ್ದೇಶ ಏನು, ನನ್ನ ಹುಡುಗ ಎಸ್ ಎಲ್ ಸಿಲಿ ಒಳ್ಳೆ ಮಾರ್ಕ್ ತೆಗಿಬೇಕು, ಅವನು ದೊಡ್ಡ ಮಟ್ಟಕ್ಕೆ ಹೋಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು. ನಾನು ನನ್ನ ಅಪ್ಪ ಈ ಮಟ್ಟಕ್ಕಿರೋಕ್ಕೊಬ್ರು ಲೆಕ್ಚರ್ಸ್ ಹೆಸರು ಹೇಳ್ತೀನಿ, ಕೆ ಜಿ ಎನ್ ಶಾಸ್ತ್ರಿ. ಹ್ಞೂ ನಮ್ಮ ಹರಿಹರಪುರದ ಹಾಸ್ಪಿಟಲ್ ಇದೆ, ಅಶ್ವಿನ್ ಶಾಸ್ತ್ರಿ ಅವರ ದೊಡ್ಡಪ್ಪ ಕೆ ಜಿ ಎನ್ ಶಾಸ್ತ್ರಿ. ನಮ್ಮಪ್ಪ ಒಂದು ಸಣ್ಣ ಎಕ್ಸಾಂಪಲ್. ಅವರು ಕೆ ಜಿ ಎನ್ ಶಾಸ್ತ್ರಿಗಳು ಹೆಚ್ಚು ಕಮ್ಮಿ ಐನೂರು ಆರುನೂರು ನನ್ನ ತಂದೆ ಥರ ಪ್ರಾಡಕ್ಟ್ಗಳನ್ನು ರೆಡಿ ಮಾಡಿದೆ. ಕೂಲಿಯಲ್ಲಿದ್ದ ಮಕ್ಕಳನ್ನು ದೊಡ್ಡ ಪೊಸಿಷನ್ನಿಗೆ ತಗೊಂಡು ಹೋಗಿ ತಾನು ಏನನ್ನು ಬಯಸದೇ ಇರೋ ಲೆಕ್ಚರ್ಗಳು ಆಗಿನ ಕಾಲದಲ್ಲಿದ್ದರು. ನಾನು ಹೀಗಿರ್ಲಿಕ್ಕೂ ನನ್ನ ಲೆಕ್ಚರ್ ಕಾರಣ, ಗಿರಿಧರ ಶಾಸ್ತ್ರಿಗಳ ಕಾರಣ, ನನ್ನ ಪ್ರಿನ್ಸಿಪಲ್ ಸತ್ಯನಾರಾಯಣ್ ಕಾರಣ, ಈಗ ಪ್ರಿನ್ಸಿಪಲ್ ಆಗಿರೋ ನನ್ನ ಕೆಮಿಸ್ಟ್ರಿ ಲೆಕ್ಚರ್ ಪ್ರಶಾಂತ್ ಕಾರಣ, ನನ್ನ ಮ್ಯಾಥ್ಸ್ ಲೆಕ್ಚರ್ ಕಾರಣ, ನನ್ನ ಪ್ರೈಮರಿಲಿ ನನಗೆ ಪಾಠ ಮಾಡಿದ್ದು ಕಾಂತ ಮಾಸ್ಟ್ರು ಕಾರಣ, ಹ್ಯುಮ್ಯಾನಿಟಿ ಬರಲಿಕ್ಕೆ ನನ್ನ ಸ್ಕೂಲಲ್ಲಿ ಪಾಠ ಮಾಡಿದ್ದು ಜಿಲ್ಲಿ ಟೀಚರ್ ಕಾರಣ, ಎಲಿಜಬೆತ್ ಟೀಚರ್ ಕಾರಣ. ಅವರೆಲ್ಲ ಕೊಟ್ಟಿದ್ದು, ಅವರೆಲ್ಲ ನನ್ನನ್ನು ಬೆಳೆಸಿದ ಹಾಗೆ ಹೆಲ್ಪಿಂಗ್ ನೇಚರಲ್ಲಿ ಬೆಳೆಸಿದ್ರು. ಹ್ಞೂ ನನ್ನ ಕಾಲೇಜಿನ K V G principal Gopalakrishna ಕಾರಣ. ಅವ್ರ ಮನೆ ಹೇಗಿತ್ತು ಅಂದರೆ ಈಗಲೂ ಅವರು ಪ್ರಿನ್ಸಿಪಲ್ ಆಗಿದ್ದಾರೆ. ಅವ್ರ ಹೆಂಡತಿ ಯಾವ ಹುಡುಗರು ಹೋದರೂ ಊಟ ಹಾಕದೆ ಕಳಿಸ್ತಿರ್ಲಿಲ್ಲ. ಹ್ಞೂ ಬೆಳಗ್ಗೆ ಮಾಡಿದ ದೋಸೆ ಸಂಜೆ ಬಡಿಸ್ತಿರ್ಲಿಲ್ಲ ಆ ತಾಯಿ. ಹ್ಞೂ ಅವಳು ನಮಗೆಲ್ಲ ಬಿಸಿ ದೋಸೆ ಹಾಕ್ಕೊಟ್ಟಿದ್ಲು. ನಾವೇನು ಅವ್ರ ಮನೇಲಿ ಹುಟ್ಟಿದವರಲ್ಲ, ಅವರ ಕ್ಯಾಸ್ಟ್ ಅಲ್ಲ, ಅಥವಾ ನಾವೇನು ಅಂಥ ಗನಂದಾರಿ ಕೆಲಸವೂ ಆ ಮನೆಗೆ ಆಗಿನ ಕಾಲಘಟ್ಟದಲ್ಲಿ ಮಾಡಿರಲಿಲ್ಲ.
ಅವರಿಗೆ ಅವರ ಗುರುಗಳು ಕೊಟ್ಟಿದ್ರು ಈ ಸಂಸ್ಕಾರ, ಅವರಿಗೆ ಅವರ ಗುರುಗಳು ಕೊಟ್ಟಿದ್ರು ಈ ಸಂಸ್ಕಾರನ, ಅವರೆಲ್ಲ ನಮಗೆ ಕೊಟ್ಟರು. ಈಗಿನ ಮಕ್ಕಳಿಗೆ ಸಂಸ್ಕಾರನೂ ಇಲ್ಲ, ಪಾಠ ಮಾಡೋವರಿಗೆ ಮೊದಲದಿಲ್ವೇ ಇಲ್ಲ. ಇದು ತೊಂದರೆ. ಈಗೆಲ್ಲ ಸ್ಕೂಲಿಗೆ ಪಾಠ ಮಾಡ್ಲಿಕ್ಕೆ ಬರೋರು ಸ್ಯಾಲ್ರಿ ಎಷ್ಟು ಅನ್ನೋದೇ ಫರ ಶುರು ಪ್ರಶ್ನೆ. ಏನೆಲ್ಲ ಕಂಫರ್ಟ್ನೆಸ್ ಇದೆ, ಎಷ್ಟೊತ್ತು ರೆಸ್ಟ್ ತಗೊಳ್ಬೋದು, ಅಲ್ಲಿಗೆ ಹೋದರೆ ಟಿ ಎ ಡಿ ಎ ಏನು, ಅಲ್ಲಿ ಕ್ಯಾಂಟೀನ್ ಸಿಸ್ಟಮ್ ಏನಿದೆ, ಅದನ್ನು ನೋಡಿ ಈಗ ಎಲ್ಲ ಜಾಬಿಗೆ ಹೋಗ್ತಿರೋದು ಬಿಟ್ಟರೆ, ನಾನು ಒಂದು ಮಗುವನ್ನು ದೇಶಕ್ಕೋಸ್ಕರ ದೊಡ್ಡ ದಕ್ಷಿಣೆಯಾಗಿ ಸಂಸ್ಕೃತ ಸಂಸ್ಕಾರಯುತ ಮಗುವನ್ನು ಡೊನೇಟ್ ಮಾಡ್ಬೋದು ಅನ್ನೋ ಪ್ರಜ್ಞೆ ಇಟ್ಕೊಂಡ ಟೀಚರ್ ಆಗಿನ ಕಾಲದಲ್ಲಿದ್ದರು. ಗುರು ಅಂತ ಹೇಳಿದರೆ ಅವ ಕೊಂದರು ನಮ್ಮನ್ನು ಸರಿ ಮಾಡಲಿಕ್ಕೆ ಅನ್ನೋ ಪ್ರಜ್ಞೆ ಇರೋ ಮಕ್ಕಳು ಇದ್ದರು. ಆ ಗುರುಗಳ ಶಿಕ್ಷೆ ಕೊಟ್ಟಾಗ ನನ್ನ ಮಗನ ತಿದ್ದಲಿಕ್ಕೇನೋ ಸಪೋರ್ಟ್ ಮಾಡೋ ತಂದೆ ತಾಯಿ ಇದ್ದರು. ಈಗ ಹಾಗಲ್ಲ. ನಿಮ್ಮ ಸಿಟಿಗೆ ಹೋಗಿ ಕಂಪೇರ್ ಮಾಡಿ ನೋಡಿ, ಒಬ್ಬ ಮಗುಗೆ ಒಬ್ಬ ಮೇಡಮ್ ಬೈದರೆ ಮಾರನೇ ದಿನ ಸ್ಟ್ರೈಕು ಶಾಲೆ ಎದುರುಗಡೆ, ಮೇಡಮ್ ಡಿಸ್ಮಿಸ್ ಮಾಡಬೇಕು. ಅವನೇನು ತಪ್ಪು ಮಾಡಿದಾನೇನೋ ಕೇಳೋ ಪರಿಜ್ಞಾನ ಸ್ಟ್ರೈಕಿಗೆ ಹೋದವರಿಗೂ ಇಲ್ಲ, ಅಲ್ಲಿರೋ ಮಕ್ಕಳಿಗೂ ಇಲ್ಲ. ಅದನ್ನು ಮೀಡಿಯಾಕ್ಕೆ ಹಾಕಿ ಆಯಿತು, ಆ ಅದಕ್ಕೆ ಉಪ್ಪು ಖಾರ ಹಾಕಿ ಆಯಿತು, ಆ ಟೀಚರನ್ನು ಸಸ್ಪೆಂಡು ಮಾಡಿ ಆಯಿತು. ಇವನು ಕೈವಾರ ತಗೊಂಡು ಕಣ್ಣು ಚುಚ್ಚಿದ ಕತೆ ಬರಲೇ ಇಲ್ಲ ಅಲ್ಲಿ. ಹ್ಞೂ ಒಂದು ಸಣ್ಣ ಇನ್ಸಿಡೆಂಟ್, ಹೆಸರು ಬೇಡ. ಮೊದಲು ನಾನು ಒಂದೆರಡು ತಿಂಗಳ ಹಿಂದೆ ಒಬ್ಬಳು ಕಾಪಿ ಮಾಡ್ತಾ ಇದ್ಲು. ನಮ್ಮ ಆಶ್ರಮಕ್ಕೆ ಆ ಪ್ರಿನ್ಸಿಪಾಲ್ ಬಂದಿದ್ರು. ಸುಸೈಡ್ ನಂಗಿನ್ನು ಬೇಡ, ಬದುಕೇ ಬೇಡ ಅಂದರು. ಆ ಇಡೀ ಕಾಲೇಜನ್ನು ಎತ್ತಿದ್ದು ಪ್ರಿನ್ಸಿಪಾಲ್ ಅವರು, ನಂಗೆ ಗೊತ್ತಿದ್ದ ಪರ್ಸ್ನಲಿ ಆ ಮನುಷ್ಯ ನನಗೆ ಗೊತ್ತು. ಅವರೊಂದು ಮಾತು ಹೇಳಿದರು, ಏನಕ್ಕೋಸ್ಕರ ಮಾಡಬೇಕು ಅಂತ. ನಾನು ಕೇಳಿದೆ, ಮೊನ್ನೆ ಯಾರೋ ಸುಸೈಡ್ ಅಟೆಂಪ್ಟಿಗೆ ಹೋದ್ರಲ್ಲ ಯಾಕೆ? ಸುಸೈಡ್ ಮಾಡ್ಕೊಂಡ್ಲು, ಹಾರಿ ತೀರ್ ಹೋದ್ಲು ಒಂದು ಹುಡುಗಿ, ಹೆಸರು ಬೇಡ, ಯಾರು ಯಾವ ಊರು, ಒಂದು ಸಣ್ಣ ಎಕ್ಸಾಂಪಲ್ ಕೊಟ್ಟಿದ್ದು. ಆ ಪ್ರಿನ್ಸಿಪಾಲ್ ಹೇಳಿ, ಶುರಿ ಒಂದ್ಸಲಿ ಕಾಪಿ ಮಾಡಿದ್ಲು, ವಾರ್ನ್ ಮಾಡಿದ್ವಿ ಜೀವನ ಹಾಳಾಗುತ್ತೆ. ನೆಕ್ಸ್ಟ್ ವರ್ಷನೂ ಕಾಪಿ ಮಾಡಿದ್ಲು, ಆವಾಗಲೂ ವಾರ್ನ್ ಮಾಡಿದ್ವಿ. ಥರ್ಡ್ ವರ್ಷ ಇನ್ನು ಕಾಪಿ ಮಾಡಿದಾಗ ಅವಳ ಕ್ವಶನ್ ಪೇಪರ್ ಆನ್ಸರ್ ಪೇಪರ್ ಕಿತ್ಕೊಂಡ್ವಿ, ಅವಳು ಸೀದಾ ಹೋಗಿ ಹಾರಿ. ಯಾಕೆ? ಆ ಮಗುಗೆ ಮೆಂಟಲಿ ಮ್ಯಾನೇಜ್ ಮಾಡೋ ಕೆಪಾಸಿಟಿ ಇರಲಿಲ್ಲ, ಸಣ್ಣಲ್ಲಿಂದ ಕಷ್ಟ ನೋಡಲಿಲ್ಲ. ಅಪ್ಪ ಅಮ್ಮ ಬರೀ ದುಡ್ಡು ಕಳಿಸ್ತಿದ್ರು ಬಿಟ್ಟರೆ ತನ್ನ ಮಕ್ಕಳು ಮಗ ಹೇಗಿದ್ದಾನೇನೋ ನೋಡೋ ಪೇಷನ್ಸ್ ಈಗಿನ ತಂದೆ ತಾಯಿಗಳಿಗೆ ಇಲ್ಲ. ನಾವು ಅವ್ರಿಗೆ ಟೀ ಶರ್ಟ್ ಕೊಡ್ಸಿದ್ದೀವಿ, ಬ್ರ್ಯಾಂಡೆಡ್ ಬಟ್ಟೆ ಕೊಡ್ಸಿದ್ದೀವಿ, ಅವ್ರ ಅಕೌಂಟಿಗೆ ದುಡ್ಡು ಹಾಕಿದ್ದೀವಿ, ಕ್ಯಾಂಟೀನ್ ಒಳ್ಳೇದು ಕೊಡ್ಸಿದ್ದೀವಿ. ಅವನ ಮನಸ್ಸಲ್ಲಿ ಏನು ದುಃಖ ಇದೆ ಅಂತ ತಿಳ್ಕೊಳ್ಳೋ ಪೇಷನ್ಸ್ ಟೀಚರಿಗೂ ಇಲ್ಲ, ಮನೆಯಲ್ಲೂ ಇಲ್ಲ.
ನನ್ನ ಅಪ್ಪ ಎಲ್ಲ ಶಾಲೆಗೆ ಹೋಗ್ಬೇಕಾದ್ರೆ ನಾನು ಹೇಳಿದ್ನಲ್ಲ ಕೆ ಜಿ ಎನ್ ಶಾಸ್ತ್ರಿ ಅವರೆಲ್ಲ ಹೆಸರು, ಅವ್ರಿಗೆ ಗೊತ್ತಾಗ್ತಿತ್ತಂತೆ ಇವತ್ತು ಇವನ ಮನೇಲೂ ಕಷ್ಟ ಇದೆ, ಹತ್ತು ರೂಪಾಯಿ ಅವ್ರು ಕೊಟ್ಟು ಕಳಿಸ್ತಿದ್ರು. ಇದು ಹ್ಯೂಮ್ಯಾನ್ ವ್ಯಾಲ್ಯೂಸ್, ಹ್ಯುಮ್ಯಾನಿಟಿ ವ್ಯಾಲ್ಯೂಸ್ ಯಾಕೆ ಇಲ್ಲ ಅಂದರೆ, ನಾವು ನಮ್ಮ ಮಕ್ಕಳಲ್ಲಿ ಬೆಳಿತೀವಿ, ತಂದೆ ತಾಯಿ ಪಾತ್ರವೂ ಕೆಲಸ ಮಾಡುತ್ತೆ, ಸೊಸೈಟಿಯ ಪಾತ್ರವೂ ಕೆಲಸ ಮಾಡುತ್ತೆ, ಅವರಿಗೆ ಟೀಚ್ ಮಾಡಿದ ಟೀಚರ್ಸಿನ ಪಾತ್ರ ಮೇಯ್ನ್ ಕೆಲಸ ಮಾಡುತ್ತೆ, ಅವರ ಫ್ರೆಂಡ್ ಸರ್ಕಲು ಕೆಲಸ ಮಾಡುತ್ತೆ. ಇದನ್ನು ಗಮನಿಸದೆ ಒಂದು ಮಗುವನ್ನು ಬೆಳೆಸ್ಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ಒಂದು ಗಿಡ ಇಲ್ಲಿದೆಯಲ್ಲ, ಇದು ಬೆಳಿಲಿಕ್ಕೆ ಬರೀ ಪಾಟ್ ಕಾರಣ ಆಗಲ್ಲ. ಆ ಪಾಟ್ ಕೆಳಗಡೆ ನಾಲ್ಕು ತೂತ ಇದೆ, ಹೆಚ್ಚಾದ ನೀರು ಹೊರಗೆ ಹೋಗ್ಲಿಕ್ಕೆ. ಅತಿಯಾದ ಪ್ರೀತಿ ವಿಷ ಅಂತೆ. ಅತಿಯಾದ ನೀರು ಹಾಕಿದರೆ ಗಿಡ ಏನಾಗುತ್ತೆ? ಸತ್ತು ಹೋಗ್ತದೆ. ಸಮ ಪ್ರಮಾಣದ ನೀರು ಇಲ್ಲಿ ತನಕ ಮಣ್ಣು ಹಾಕಿದರೂ ಸತ್ತು ಹೋಗುತ್ತೆ. ಕಂಫರ್ಟ್ನೆಸ್ ಇಷ್ಟೇ ಹಾಕಬೇಕು. ಸ್ವಲ್ಪ ಬಿಸಿಲು, ಸ್ವಲ್ಪ ನೀರು, ಸ್ವಲ್ಪ ಮಣ್ಣು ಇದಿದ್ರೆ ಗಿಡ ಪಕ್ಕ. ಹಾಗೆ ಒಂದು ಮಗು ಸಮೇತ ಅದಕ್ಕೆ ಸ್ವಲ್ಪ ಪ್ರೀತಿ, ಸ್ವಲ್ಪ ಕಾಳಜಿ, ಸ್ವಲ್ಪ ಕನ್ಸರ್ನ್, ಜವಾಬ್ದಾರಿಯನ್ನು ಪಾಟು ಇದ್ದರೆ ಈ ಗಿಡ ಬೆಳೆದಾಗ ಒಬ್ಬ ಮಗನ ಮನಸ್ಸು ಬೆಳೀತದೆ, ಅವನು ದೇಶಕ್ಕೆ ಪ್ರಜೆ ಆಗ್ತಾನೆ. ಪ್ರಜ್ಞಾವಂತ ಮನಸ್ಸು ಪ್ರಜೆ, ಇಲ್ಲ ಮಗು.